ಮೊನ್ನೆ ತೆಕ್ಕಟ್ಟೆ ಪೇಟೆಯಲ್ಲಿ 4 ಜನ ಮಕ್ಕಳು ಕೊಟ್ಟಿದ್ದು ಕೊಟ್ಟಿದ್ದು ಸ್ವಲ್ಪ ಕೊಡ್ಲ ಇವನಿಗೆ.
ಯಾರಾಗಲ್ಲ.
ಹೊಡೆದದ್ದು ಹೌದನಾ?
ಯಾರಿಗೆ?
ನಿಮಗೆ ಮುಖದ ಮೇಲೆ ಹೊಡೆದಿದ್ರಿ
ಯಾರು ಹೊಡೆದ್ದೆ? ನಾನು ಹೊಡೆದ್ದೆ.
ಬೊಬ್ಬೆ
ಅದು ಬದಲಾಯಿಸುದ.
ಕರಿ.
ಕೆಲವೇ ಸಮಯದಲ್ಲಿ ಅಂಗರಕ್ಷಕರವರು ಈಗಾಗಲೇ
ಗೆಂಡಸೇವೆ ಆರಂಭ ಆಗಿದೆ, ಎಲ್ಲ ಬಂದು ಗಂಡ ಗಂಡ ಕಾರ್ಯ.
ಆಯ್ತು.
ಸರದಿ ಸಾಲಿನಲ್ಲಿ ಬನ್ನಿ.
ಎಲ್ಲ ಮುಕ್ತೇಶ್ವರ ಗಂಟ ಆಯ್ತಲೆ ಕಾಣ್ತ ಅದಲ್ಲ.
ಸರಿ, ಮತ್ತೆ ಎಂತದಾಗತ್ತೆ?
ಈಗಾಗಲೇ ಪ್ರಕ್ರಿಯೆಯಾದಂತ ಅದೇ ಹೋಗ್ಬಾರ್ದು, ಪ್ರಕ್ರಿಯೆ ಹೋಗ್ತದೆ.
ಆಯ್ಕೆಯಾದಂತ
ಆಯ್ಕೆಯಾದಂತ ತಾವು ದಂಡ ರಕ್ಷಕ, ಅಂಗರಕ್ಷಕ.
ಬೇಡ ಮಾರಾಯ, ಸುಲಭದಲ್ಲಿ ನಾ ಹೇಳ್ತೇನೆ, ಅಂಗರಕ್ಷಕ ಬರ್ಲಿ ಇಷ್ಟು ಹೇಳಿ ಸಾಕು.
ಆದಷ್ಟು ಬೇಗ ಅಂಗರಕ್ಷಕ ಬರಲಿ. ಹೌದು.
ಒಂದೇ ಮಾತಲ್ಲಿ ಹೇಳುವುದಿದ್ರೆ ಹಿಂದಿನ ಕಾಲದಲ್ಲಿ ಆಳ್ತನಕ್ಕೆ ಸ್ಥಾನ, ಈಗ ಹಾಗಲ್ಲ, ಯೋಗ್ಯತೆಗೆ ಸ್ಥಾನ.
ಹೌದಪ್ಪ, ನಾವು ದೇವರೊಳ ಹೌದು.
ಹೌದೌದು.
ಈಗ ಯೋಗ್ಯತೆಗೆ ಸ್ಥಾನ.
ಹೌದಾ?
ಮೊದಲೆಲ್ಲ ಆಳ್ತನಕ್ಕಿಗೆ.
ಹಾ.
ಮೊದಲು ನಾವು ಒಂದು ಕಾಲದಲ್ಲಿ ಮೇಳದಲ್ಲಿ ಇದ್ದೆ, ಒಂದು ಕಾಲದಲ್ಲಿ ಮೇಳದಲ್ಲಿ ಇದ್ದೆ ನಾನು.
ಯಾವ ಮೇಳ?
ಮೇಳ ಕೃಷಿ ಮೇಳ ಅಲ್ಲ ಮಾರ್ರೆ.
ಓ, ಕೃಷಿ ಮೇಳದಲ್ಲ?
ಹಲಸು ಮೇಳ. ಹಲಸು ಮೇಳ,
ಕೃಷಿ ಮೇಳ ಮೊದಲು ಆಯ್ತಲ್ಲ ನಿಮ್ಮ.
ಹಲಸು ಮೇಳ.
ಅಲ್ಲ, ಮೇಳದಾಗಿದ್ದು ಹೇಳೋದಲ್ಲ ಅದು.
ಹಾ, ಗಡ್ಡೆಗೆಣಸು ಮೇಳ.
ಹೌದಲ್ಲ ಅಕ್ಕ.
ಈಗ ಮೇಳ ಕೆಲವು ಮೇಳ ಉಂಟು ಮಾರಾಯ. ನೀ ಮೇಳ ಅಂದ್ರೆ ಯಾವ ಮೇಳ ಅಂತ ತಿಳ್ಕೊಳ್ಳೋದು?
ನಾವು ಆತ್ಲ ಕಡದ ಮೇಲೆ ಮೇಳ ಇದ್ದೆ.
ಹಾ ಹಾ ಹಾ, ಯಕ್ಷಗಾನ ಮೇಳ ಅದನ್ನಾದ್ರೂ ಹೇಳಿ ಸಾಯಿ.
ಆ ಮೇಳದಲ್ಲಿ ಯಕ್ಷಗಾನ ಮೇಳ, ಯಕ್ಷಗಾನ ಮೇಳದಲ್ಲೇ ಇದ್ದಿದ್ದೆ.
ಹಾ ಹಾ, ಬೇರೆ ಮೇಳಕ್ಕೆ ಕರೆ ಬಂತ?
ಮತ್ತೆ ಮೇಳ ಅಂತ ಹೇಳೋದು ಕರೆ ಬಂತು, ಲಗಳಿ ಬೇಡ ಅಂತ ಯಜಮಾನರು ಕೇಳಿದ್ರು, ಏನು ವೇಷ ಮಾಡ್ತೀಯ ಕೇಂದ್ರ.
ಹಾ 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 ಹಾ
ನಾನು ಬಬ್ರುವಾಹನ ಮಾಡಿದ್ದೆ, ಅಭಿಮನ್ಯು ಮಾಡಿದ್ದೆ, ಸುಧರ್ಮ ಮಾಡಿದ್ದೆ ಎಂದೆ.
ಹಾ ಹಾ,
ಎಲ್ಲಿ ಕೇಂದ್ರ? ಚಿಕ್ಕ ಮೇಳದಾಗ ಅಂದೆ. ಚಿಕ್ಕ ಮೇಳದಾಗ ಅಂದ್ಕೋ, ನೀನು ಚಿಕ್ಕ ಮೇಳಕ್ಕೆ ಹೋಗ, ದೊಡ್ಡ ಮೇಳಕ್ಕೆ ಬೇಡ.
ಅವ್ರೇನು ಹೇಳಿದ್ರು? ಹಾ, ನಮ್ಮ ಮೇಳಕ್ಕೆ ಬೇಡ ಅಂದ್ರು.
ಅದ್ರ ಮೇಲೆ ಚಿಕ್ಕ ಮೇಳ ಶುರು ಮಾಡೋದು.
ಹಾ, ಚಿಕ್ಕ ಮೇಳದಲ್ಲ ಸಂಪಾದನೆ ಒಳ್ಳೆ ಉಂಟಾ?
ಎರಡೇ ವೇಷ, ಲಾಗಲಿ ಇಲ್ಲ, ಅಕ್ಕಿ ಕಾಯಿ ಹಿಡ್ಕೊಂಡು ಬಂದು ಯಾವ ತಲೆ ವಿಷಯ ಇಲ್ಲ.
ಹಾ ಹಾ, ಒಂದೊಂದು ಮನೆಯಲ್ಲಿ ಎಷ್ಟೊತ್ತು ಮಾಡ್ತಾರಪ್ಪ?
ಒಂದೊಂದು ಮನೆ ನಾವು ಅವರು ತಯಾರು ಮಾಡೋಣ ಹೋಯ್ ಗೊತ್ತಂಗಿಲ್ಲ. ಯಾಕಂದ್ರೆ ರೆಡಿ ಆಗ್ತಾರೆ.
ಒಟ್ಟು 30-35 ಮನೆ ಆಗ್ಬೇಕು ನಿನಗೆ ಅಲ್ಲ?
ಅಯ್ಯೋ, ಇಲ್ಲಿ ನಮಗೆ ವಸ್ತಿಗೆ ತೊಂದರೆ ಇಲ್ಲ.
ಆಗ್ಲಿ, ನಂಬದಿ ಒಂದು ಬರಬೇಡ.
ನಾಲಿಗೆ ನಮ್ಮದೇ, ಹಲ್ಲು ನಮ್ಮದೇ.
ನಮ್ಮನೆ
ಆಹಾರವನ್ನು ತಿನ್ನುವಂತ ಕಾಲಕ್ಕೆ ನಮ್ಮ ಹಲ್ಲುಗಳು ನಮ್ಮ ನಾಲಿಗೆಯನ್ನು ಕಚ್ಚುವುದಿಲ್ವಾ?
ಹೌದಪ್ಪ, ನಾನು
ಹಾಗಂತ ಎರಡೂ ಸಹ ನಮ್ಮ ಬಾಯೊಳಗಿರುವುದು.
ನಮ್ಮ ದೇಹದಲ್ಲೇ ಇರುವ ಅಂಗಾಂಗಗಳು.
ಎಷ್ಟೋ ಸಲ ನಾನು ಹಾಗೆ ಆಯ್ತು ನನಗೆ. ನನ್ನ ನಾಲ್ಗೆ ನಾನೇ ಕಟ್ಕೊಂಡಿದ್ದೆ.
ನಾಲಿಗೆ ಅಲ್ಲ ಮಾರ್ರೆ, ನಾಲಗೆ.
ನಾಲ್ಗೆ ನಾಲ್ಗೆ ನಾಲ್ಗೆ
ಅವ ಆದ್ರಿಂದ ಈಗ ಬಹಳ ಜಾಗ್ರತೆ ಮಾಡ್ತಾನೆ. ಏನೇ ಬಾಯಿಗೆ ಹಾಕೊಂಡು ತಿನ್ನುವುದಿದ್ರು ಬಾಯಿ ಬಿಟ್ಟು ಅಗೆಯುವುದಿಲ್ಲ.
ಹೌದು,
ಎಂತ ಹೆಗ್ಗುಳು ನನ್ನ ಬತ್ತಿ
ಯೋಚನೆ ಮಾಡುದಲ್ಲ, ಮಾತಾಡುವಾಗ್ಲೂ ಹಾಗೆ ಅಲ್ವನ?
ಅದು ಕುರಿ ಹುಲ್ತಿದ್ದಾಗೆ.
ಹೌದೌದು.
ಉರಿ ಯಾರ
ಇವನ್ ರಕ್ಷಣೆ ಮಾಡ್ಲಿಕ್ಕೆ 4 ಜನ ಬೇಕು. ಮೊನ್ನೆ ತೆಕ್ಕಟ್ಟೆ ಪೇಟೆಯಲ್ಲಿ 4 ಜನ ಮಕ್ಕಳು ಕೊಟ್ಟಿದ್ದು ಕೊಟ್ಟಿದ್ದು ಸ್ವಲ್ಪ ಕೊಡ್ಲ ಇವನಿಗೆ.
ಯಾರಾಗಲ್ಲ.
ಹೊಡೆದದ್ದು ಹೌದನಾ?
ಯಾರಿಗೆ?
ನಿಮಗೆ ಮುಖದ ಮೇಲೆ ಹೊಡೆದಿದ್ರಿ
ಯಾರು ಹೊಡೆದ್ದೆ? ನಾನು ಹೊಡೆದ್ದೆ.
ಬೊಬ್ಬೆ.
ಅದು ಬಗ್ಗಿ ಅಂಗರಕ್ಷಕ ಬರಲಿ ಎಂದು ಕರೆ ಆಯ್ತಲ್ಲ ನಾನೆಲ್ಲ ನನ್ನನ್ನೇ ಆಯ್ತಲ್ಲ.
ಇಲ್ಲ, ನಾನು ಕರೆದದ್ದು ನಿನ್ನೆ ಜಿತೇಂದ್ರ ಬಾ ಜಿತೇಂದ್ರ ಬಾ ಅಂತ ಕರೆದದ್ದು. ಇದು ಸಮಸ್ಯೆ ಅಂತ ಗೊತ್ತುಂಟಾ?
ಏನು ಸಮಸ್ಯೆ?
ವಿಷಯ ಇಷ್ಟೇ.
ಹಾ,
ಇದು ನಿನ್ನೆಯ ದಿನ ಎಂಥದ್ದು ಆಯ್ತಲ್ಲ, ಎಂಥದ್ದು
ಅಂಗರಕ್ಷಕ ಪ್ರಕ್ರಿಯೆ ಆಯ್ತಲ್ಲ, ಪ್ರಕ್ರಿಯೆ ಆಯ್ಕೆ ಪ್ರಕ್ರಿಯೆ,
ಪ್ರಕ್ರಿಯೆ, ಅಂಗರಕ್ಷಕನ ಆಯ್ಕೆಯ ಪ್ರಕ್ರಿಯೆ ಆಯ್ತು.
ಅದೇ ಪ್ರಕ್ರಿಯೆ.
ಇದು ಗೆದ್ದಿದ್ದಾನೊಬ್ಬ.
ಅಯ್ಯೋ, ಎದ್ದಂದ್ರೆ ಅಪ್ಪ ಅಂತ ಮಾರ್ರೆ, ಒಬ್ಬೊಬ್ರು ಎತ್ತೆತ್ತಿ ಬಿಸಾಕತ್ತೆ, ಯಾಕಂದ್ರೆ ಎತ್ತದ್ದ ಯಾಕಂದ್ರೆ ಮೆಟ್ಟಿದ್ದ ಕಾಲಾಗೆ ಎತ್ತ ಕಡೆಗೆ.
ಹಾ, ಹಾ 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 ಮೊದಲು ಹಿಂಗ್ ಮಾಡು, ಹಾ ಮೊದಲು ಹಿಂಗ್ ಮಾಡಿ ಕಡೆಗೆ ಹಿಂಗ್ ಮಾಡಿ.
ಹೌದಾ? ನೀವು ನೋಡ್ತಾ ಇದ್ದಿ.
ನಾನು ನೋಡಿದ್ ಬೇರೆ. ಹಾ ಒಳ್ಳ. ಹಾ ಅದಲ್ಲ ಅಂತೂ ಒಬ್ಬ ಗೆದ್ದಿದ್ದಾನೆ ಅಂತ ಆಯ್ತು.
ಅಯ್ಯೋ ಭಯಂಕರ, ನೋಡ್ಲಿಕ್ಕೂ ಹಾಗೆ ಅಷ್ಟಪುಷ್ಟವಾಗಿದ್ದ.
ಹೌದಾ? ಸರಿ, ಅವನನ್ನ ನಮಗೂ ಕಾಣಬೇಕು ಅನ್ನೋ ಹಾಗೆ ಆಸೆ.
ಹೌದಾ?
ಕರಿತಿ ಅವನ್ನ ಮಾತಾಡ್ಬೇಕು ಅವನು.
ಕರೀಲ? ಹಾ
ಜಿತೇಂದ್ರ, ಇವತ್ತು ನಮ್ಮ ಯಾರ ನಿರೀಕ್ಷೆಯಲ್ಲಿ ಇಲ್ಲಿದ್ದವ್ರು ಯಾರು ಇಲ್ಲ.
ಹಾ
ಅಂಗರಕ್ಷಕ ಹೇಗಿದ್ದಾನೆ ಅವನನ್ನು ನೋಡ್ಬೇಕೆನ್ನುವ ನಿರೀಕ್ಷೆಯಲ್ಲಿದ್ದಾರೆ.
ಅವನಿಗೆ ಕೀಳು
ನಾನು ನನ್ನ ನಿರೀಕ್ಷೆ ತಪ್ಪು ತಗೊಂಡೆ ಇವತ್ತು ಅಲ್ಲ
ಹತ್ತು ನಿನ್ನ
ಓ ನಿಂದ್ಯಾ?
ಯಾಕಂದ್ರೆ ಅಂಗರಕ್ಷಕರಿಗೆ ನೋಡಲಿ ಯಾವ ಇಲ್ಲ
ಸಾಕು, ಅದೆಲ್ಲ ಮಾತಾಡೋದು ಬೇಡ, ಈಗ ಹೇಳ್ದೆ ನಾನು. ಈಗ ಅವನನ್ನು ಕರ್ಸು ನೋಡು,
ಕರ್ಸದ.
ಕರಿ.
ಕೆಲವೇ ಸಮಯದಲ್ಲಿ ಅಂಗರಕ್ಷಕರವರು ಈಗಾಗಲೇ
ಗೆಂಡಸೇವೆ ಆರಂಭ ಆಗಿದೆ, ಎಲ್ಲ ಬಂದು ಗಂಡದ ಹೊಂಡ ಕಾರ್ಯ.
ಆಯ್ತಾ
ಎಲ್ಲರೂ ಸರದಿ ಸಾಲಿನಲ್ಲಿ ಬನ್ನಿ.
ಹಾ
ಎಲ್ಲ ಅಮೃತೇಶ್ವರ ಗಂಟ ಆಯ್ತು ಯಾಕಂತ ಇದಲ್ಲ.
ಸರಿ ಹೇಳು.
ಮತ್ತೆ ಎಂತದ
ಈಗಾಗಲೇ ಪ್ರಕ್ರಿಯೆಯಾದಂತ ಅದೇ ಪ್ರಕ್ರಿಯೆ ಆಯ್ಕೆಯಾದಂತ ತಾವು ದಂಡ ರಕ್ಷಕ, ಅಂಗರಕ್ಷಕ.
ಆಯ್ಕೆಯಾದಂತ ಬೇಡ ಮಾರಾಯ, ಸುಲಭದಲ್ಲಿ ನಾ ಹೇಳ್ತೇನೆ. ಅಂಗರಕ್ಷಕ ಬರ್ಲಿ, ಇಷ್ಟು ಹೇಳಿ ಸಾಕು.
ಆದಷ್ಟು ಬೇಗ ಅಂಗರಕ್ಷಕ ಬರಲಿ.
ರಾಜಕುಮಾರಿಯವರಿಗೆ ಪ್ರಣಾಮಗಳು.
ಪ್ರತಿವಂದನೆ.
ಆಯ್ಕೆ ಪ್ರಕ್ರಿಯೆ ನಡೆಯುವುದರ ಮೂಲಕವಾಗಿ ನಾನೇ ಎಂಬ ಹಾಗೆ ಆಯ್ಕೆಯನ್ನು ಪರಿಗಣಿಸಿದ್ದಾರೆ ಮಹಾರಾಜರು.
ಹ್ಮ್ ಹ್ಮ್
ಮಾತ್ರವಲ್ಲ, ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇನ್ನೇನು ನನ್ನ ಭವನದ ಕಡೆಗೆ ಹೋಗುತ್ತಾ ಕಾಲಕ್ಕೆ ರಾಜಕುಮಾರಿ ಅವರು ಕರೆಯುತ್ತಾ ಇದ್ದಾರೆ ಎಂಬ ಹಾಗೆ ಆಹ್ವಾನ ಬಂತು.
ಹ್ಮ್
ಏನು ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಹೇಳಿದ್ರೆ ಕೇಳುವ ಆಸೆ.
ಅಂಗರಕ್ಷಕನಾಗಿ ಆಯ್ಕೆಯಾದವ ಮಾಣಿಕ್ಯ ನಿಧಿ, ನಿನ್ನಲ್ಲೇ ಒಂದೆರಡು ಮಾತು.
ಮಾಣಿಕ್ಯ ನಿಧಿ ನಾನೇ. ಏನದು?
ಅಂಗರಕ್ಷಕನಾಗಲು ಬುದ್ಧಿ ಬಲದಂಗಗಳ ಗುಣಿಸಿ ಪೇಳು, ಬುದ್ಧಿ ಬಲದಂಗಗಳ ಗುಣಿಸಿ ಪೇಳು. ಅಂಗಡಿಯ ಜೊತೆ ವಾಸವು, ಅಂಗಡಿಯ ಜೊತೆ ವಾಸವು, ಲಕ್ಷಣೆಯ ಸಂಗತಿಯ ಪೇಳೆಂದರು.
ಅಂಗರಕ್ಷಕನಾಗಿ ಆಯ್ಕೆಯಾದದ್ದಕ್ಕೆ ಮೊದಲಾಗಿ ಧನ್ಯವಾದ ಸಮರ್ಪಣೆ.
ಪ್ರತಿಬಂಧನೆ ಸಲ್ಲಿಸ್ತಾ ಇದ್ದೇನೆ.
ನನಗೆ ಬಹಳ ಆಶ್ಚರ್ಯ ಆಯಿತು.
ಯಾಕೆ?
ನನಗೆ ಕಲ್ಪನೆಯೇ ಬೇರೆ ಇತ್ತು.
ಏನಿತ್ತು?
ಅಂಗರಕ್ಷಕನಾದವ ಹೇಗಿರಬಹುದು, ಬಹುಶಃ ಹೀಗಿರಬಹುದು ಎನ್ನುವ ಹಾಗೆ ಕಲ್ಪನೆ.
ನಿಮ್ಮ ಕಲ್ಪನೆ ಹೇಗೆ?
ಒಂದು 7-8 ಅಡಿ ಉದ್ದ ಇದ್ದು, ಆಜಾನುಬಾಹುವಾಗಿ
ಹೌದು.
ಹಾ.
ದಾಡಸಿ ವ್ಯಕ್ತಿತ್ವವನ್ನು ಹೊಂದಿ, ದಪ್ಪ ಮೀಸೆಯನ್ನು ಬಿಟ್ಟು, ದೊಡ್ಡ ಹೊಟ್ಟೆಯನ್ನು ಇಟ್ಟು.
ಹ್ಮ್ ಹ್ಮ್
ಹೌದು, ನಮ್ಮ ನೆರಮ ಅಣ್ಣಪ್ಪ ಇದ್ದಂಗೆ, ನೆರಮನೆ ಅಣ್ಣಪ್ಪ, ಅವನ ಬಿಲ್ಲಕ್ಕೆ ಅಣ್ಣಪ್ಪ.
ಓ ಹಾ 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 ಹಾ.
ಅವನ ಹೊಟ್ಟೆ ಹಾಗೆ, ದೊಡ್ಡ ಹೊಟ್ಟೆ, ದೇಹದಲ್ಲೂ ಹಾಗೆ. ಒಂದು ನಾಲ್ಕು ಜನ ಬಂದ್ರೆ ಅವನು ಎದ್ದು ಕಾಣುವುದೇ ಅವನೇ, ಎದ್ದು ಕಾಣುವುದೇ ಅವನೇ.
ನಾಲ್ಕು ಜನರ ಮಧ್ಯದಲ್ಲಿ ಅವ ಎದ್ದು ಕಾಣ್ತಾನೆ. ಹಾ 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 ಹಾ
ಒಂದು ಕೂತ್ಕೊಂಡ್ರೆ ಸಾಕು, ಮತ್ತಿದ್ದರೆ ಯಾರು ತೋರುದಿಲ್ಲ, ಅವನೇ ತೋರುದು.
ಹಾ ಹಾ ಹಾ.
ಯಾರು ನಿಮ್ಮಲ್ಲಿ ಇವರೇ ಜನ ಇವರೇ ಕೇಳೋದು.
ನೋಡ್ಲಿಕ್ಕೂ ಜನ ಹಾಗಿದ್ದಾನೆ.
ನೋಡ್ಲಿಕ್ಕೆ ಒಂದು ಜನವೇ ಅವನು.
ಹೌದಾ?
ಅಯ್ಯ,
ಹಾಗಿರಬಹುದು ಎನ್ನುವ ಹಾಗೆ ಕಲ್ಪನೆ ಇತ್ತು.
ನಾವು ಹಾಗೆ ಎಣಿಸಿದ್ದೆ.
ಆದ್ರೆ ಅದು ಹಾಗಲ್ಲ.
ಹಾ
ಛ, ಚಿಗುರು ಮೀಸೆ ಯುವಕ, ವರ್ಷ ಎಷ್ಟಾಗಿರ್ಬೋದು?
ಚಿಗುರು ಮೀಸೆ, ವರ್ಷ ಒಂದು 40-45 ಅಂತ ಕಾಣ್ತಪ್ಪ.
ನಿಮ್ಮ ಅಪ್ಪ ಈಗ?
ನಪ್ಪ
ಯಾಕೆ ಸುಮ್ಮನೆ ಅಪ್ಪನ ಸುದ್ದಿ ಹೇಳ್ತೀರಿ?
ಹಾ.
ಅವರಿಗೆ ಆಗಿದೆ 48.
ಓ.
ಹಾ
ಅಲ್ಲ, ಹಂಗ ಹೇಳಿ ನಮ್ಗೆ ಒಪ್ತೇನೆ, ಅದು ಹಾಗೆ.
ಆಯ್ತಾ, ಹೇಳ್ಬಿಟ್ಟೆ ಸರ್. ಹಾ, ಅದಿರ್ಲಿ.
ಹ್ಮ್
ಹಾಗಂತ ನನಗೆ ಆಶ್ಚರ್ಯ ಆದದಲ್ಲಿ
ಹೌದು
ಹ್ಮ್
ನನ್ನ ಕಲ್ಪನೆ ಹಾಗಿದ್ರೆ ನನ್ನ ಕಣ್ಣೆದುರಿಗೆ ಬಂದಂತಹ ವ್ಯಕ್ತಿ ಹೀಗಿದ್ದಾನೆ ಎನ್ನುವ ಹಾಗೆ.
ಹ್ಮ್. ನಿಮ್ಮ ತರ್ಕ ಸುಳ್ಳಲ್ಲ.
ಹಾ.
ಒಂದು ಕಾಲ ಇದ್ದಿತ್ತು, ಒಂದು ಸ್ಥಾನಕ್ಕೆ ಆಯ್ಕೆಯಾಗುವಂತ ವ್ಯಕ್ತಿ, ಒಬ್ಬ ಸ್ಥಾನದಲ್ಲಿ ಕುಳಿತುಕೊಳ್ಳುವಂತ ವ್ಯಕ್ತಿ ಹೀಗೆ ಇರಬೇಕು ಎನ್ನುವ ಹಾಗೆ.
ಹ್ಮ್ ಹ್ಮ್. ಹೌದಾ?
ನೀವು ಹೇಳಿದ ಹಾಗೆ ಆರು ಅಡಿ ಎತ್ತರವೋ, ದೇಹದಾಢ್ಯತೆಯೋ, ದಪ್ಪ ಮೀಸೆಯೋ,
ಹ್ಮ್ ಹ್ಮ್ ಹ್ಮ್.
ಹೌದು,
ಅಥವಾ ಆಕಾರದಲ್ಲಿ ಹೀಗೋ ಹಾಗೋ,
ಒಂದು ಸ್ಥಾನದಲ್ಲಿ ಕುಳ್ಳಿರಿಸಬೇಕು ಅಂತ ಆದ್ರೆ ಒಂದು ವ್ಯಕ್ತಿ ಹಾಗೋ ಹಾಗಿರ್ಬೇಕು ಅಂತ ಇತ್ತು.
ನೋಡುವಾಗಿಲ್ಲ,
ಹತ್ತಾರು ಜನರ ಮಧ್ಯೆ ನಾವು ಎದ್ದು ಕಾಣಬೇಕು, ನಾಲ್ಕಾರು ಜನರು ಹೆದರ್ಸಿಕೊಂಡಿರ್ಬೇಕು,
ಹಾ. ಹ್ಮ್.
ಎದುರಿಸ್ಕೊಂಡೇ ಮತ್ತೆ
ಅವ ರಥದಿಂದ ಇಳಿದು ಬರುವಂತಹ ಕಾಲಕ್ಕೆ
ಹಾ
ಅವನ ಕೈ
ನಾಲ್ಕಾರು ಜನರು ಅವನು ಹಿಂದಿರ್ಬೇಕು, ಇಂಥವರೇ ಬರ್ತಾ ಇದ್ದಾರೆ ಎನ್ನುವ ಹಾಗೆ
ಹಾ ಹಾ.
ಹಿಂದೊಬ್ಬ ಚೀಲ ಹಿಡ್ಕೊಂಡ್ರೆ.
ನಾಲ್ಕಾರು ಜನರು ಕೂಗಬೇಕು. ಹಾ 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 ಹಾಗಿದ್ದಿತ್ತು.
ಹ್ಮ್.
ಈಗ ಹಾಗಲ್ಲ, ಕಾಲವು ಬದಲಾಗಿದ್ದಾರೆ, ಜನರು ಬದಲಾಗಿದ್ದಾರೆ.
ಮತ್ತೆ? ಹ್ಮ್.
ಹೇಗೆ ಕೇಳಿ, ಒಂದು ಸ್ಥಾನಕ್ಕೆ ಆಯ್ಕೆ ಮಾಡುವಲ್ಲಿ, ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳುವಲ್ಲಿ ಆಳ್ತನವೇ ಮಾನದಂಡವಲ್ಲ.
ಹೇಗೆ? ಹಾ ಹಾ. ಹ್ಮ್
ಆ ಸ್ಥಾನದಲ್ಲಿ ಕುಳಿತುಕೊಂಡಂತ ವ್ಯಕ್ತಿ ಇರುವಷ್ಟು ಹೊತ್ತು ಜನರಿಗೆ ಎಷ್ಟು ಸಂತೋಷವನ್ನು ಕೊಡ್ತಾನೆ, ಜನರಿಗೆ ಎಷ್ಟು ರಂಜನೆ ಕೊಡ್ತಾನೆ, ಜನಮೆಚ್ಚುಗೆ ಕೆಲಸವನ್ನು ಯಾವಾತ ಮಾಡ್ತಾನೋ ಅವನ ಜನನಾಯಕನಾಗಿ ಆ ಸ್ಥಾನದಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯ ಎಂಬ ಹಾಗೆ ಆಯ್ಕೆ ಮಾಡ್ತಾರೆ.
ಹ್ಮ್.
ಹೌದೌದು
ಒಂದೇ ಮಾತಲ್ಲಿ ಹೇಳುವುದಿದ್ರೆ ಹಿಂದಿನ ಕಾಲದಲ್ಲಿ ಆಳ್ತನಕ್ಕೆ ಸ್ಥಾನ, ಈಗ ಹಾಗಲ್ಲ, ಯೋಗ್ಯತೆಗೆ ಸ್ಥಾನ.
ಹಾ ಹಾ.
ಹೌದಪ್ಪ, ನಾವು ದೇವರೊಳ ಹೌದು.
ಹೌದು. ಹಾ.
ಈಗ ಯೋಗ್ಯತೆಗೆ ಸ್ಥಾನ.
ಹೌದಾ?
ಮೊದಲೆಲ್ಲ ಆಳ್ತನಕ್ಕಿಗೆ.
ಹಾ.
ಮೊದಲು ನಾವು ಒಂದು ಕಾಲದಲ್ಲಿ ಮೇಳದಲ್ಲಿ ಇದ್ದೆ, ಒಂದು ಕಾಲದಲ್ಲಿ ಮೇಳದಲ್ಲಿ ಇದ್ದೆ ನಾನು.
ಯಾವ ಮೇಳ?
ಮೇಳ
ಓ, ಕೃಷಿ ಮೇಳದಲ್ಲ.
ಹಾ?
ಕೃಷಿ ಮೇಳ ಅಲ್ಲ ಮಾರ್ರೆ.
ಹಲಸು ಮೇಳ, ಹಲಸು ಮೇಳ,
ಕೃಷಿ ಮೇಳ ಮೊದಲು ಆಯ್ತಲ್ಲ ನೀವು.
ಹಲಸು ಮೇಳ.
ಅಲ್ಲ, ಮೇಳದಾಗಿದ್ದು ಹೇಳೋದಲ್ಲ ಅದು, ಹೌದಲ್ಲ ಅಕ್ಕ.
ಹಾ. ಗಡ್ಡೆಗೆಣಸು ಮೇಳ. ಈಗ ಮೇಳ ಕೆಲವು ಮೇಳ ಉಂಟು ಮಾರಾಯ. ನೀ ಮೇಳ ಅಂದ್ರೆ ಯಾವ ಮೇಳ ಅಂತ ತಿಳ್ಕೊಳ್ಳೋದು?
ನಾವು ಆತ್ಲ ಕಡಲಲ್ಲಿ ಮೇಳ ಇದ್ದೆ.
ಹಾ ಹಾ ಹಾ.
ಆ ಮೇಳದಲ್ಲಿ ಯಕ್ಷಗಾನ ಮೇಳ, ಯಕ್ಷಗಾನ ಮೇಳದಲ್ಲೇ ಇದ್ದಿದ್ದೆ.
ಯಕ್ಷಗಾನ ಮೇಳವಾ? ಅದನ್ನಾದ್ರೂ ಹೇಳ ಸಾಯಿ. ಹಾ ಹಾ ಹಾ.
ಮತ್ತೆ ಮೇಳ ಅಂತ ಹೋಗುದು ನೀವು ಕೃಷಿ ಮೇಳ ಹೇಳೋದು ತಪ್ಪಲ್ಲ.
ಹೌದು. ಹಾ.
ಮೇಳದಲ್ಲಂದ್ರೆ ಉಪದ್ರ ಅಂದ್ರೆ ಆವಾಗ
ಮೇಳದಲ್ಲಿ ನೀನು ಯಾವ ಸ್ಥಾನದಲ್ಲಿ ಕೂತುಕೊಂಡಿದ್ದೆ?
ನಾನು ಕೋಡಂಗಿ ಅದು ಹೊಟ್ಟೆ ಇತ್ತು. ಕೋಡಂಗಿ ಮಾಡಿ ಒಂದಿನ ಬಾಲಗೋಪಾಲ.
ಹಾ.
ಆದ್ರೆ ನಮಗೆ ಉಪದ್ರ ಅಂದ್ರೆ ಸಾಧಾರಣ ಉಪದ್ರ
ನೀನು ಒಬ್ಬನೇ ಇದ್ದೀಯಾ, ಜೊತೆ ಬೇರೆ ಯಾರಾದ್ರೂ?
ಯಾರಿ ಜೊತೆ?
ಜೊತೆಗೊಬ್ಬ ಬದಿ ಬಂದು ಹಿಡ್ಕೊಂಡಿದ್ದೀವಿ ನಾವು.
ಹೌದಾ? ಈಗ ಉಪದ್ರ ಅಂತ ಹೇಳಿದೆಲ್ಲ, ಯಜಮಾನರಿಂದ ಉಪದ್ರವ.
ಉಪದ್ರ ಯಜಮಾನ್ರ ಉಪದ್ರ ಅಲ್ಲ, ಮೇಲ್ಬದಿ ಇದ್ರಲ್ಲ ಊರ್ದು ಉಪದ್ರ.
ಹಾ ಹಾ. ಮೇಲ್ಬದಿಯಲ್ಲಿ ಯಾರ?
ಎರಡನೇ ವೇಷ.
ಎರಡನೇ ವೇಷಧಾರಿ ನಿಮ್ಗೆ ಉಪದ್ರ ಕೊಟ್ರ?
ಯಾವ ಉಪದ್ರ ಅಂದ್ರೆ ಒಬ್ಬ ನೋಡ್ಬೇಕು.
ಹಾ. ಇದು ಉಪದ್ರ ಹಗಲು ಕೊಟ್ಟದ್ದ ರಾತ್ರಿ ಕೊಟ್ಟದ್ದ?
ರಾತ್ರಿ ಯಾಕೆ ಹೋಗ್ಲಿ ಉಪದ್ರ ಕೊಡೋದು ಬಿಡ್ತ ನಾನು ಅವನ್ನ ಓಡ್ಸೋದಿಲ್ಲ.
ಹಾ ಹಾ.
ಒಬ್ಬ ನೋಡ್ಬೇಕು ಜಾಪು ಜರಿ ಬಂದು ಕಡೆ ಕೂತ್ಕೊಂಡು ಕೂತ್ಕೊಂಡು ಏನ ಎಂತ ವೇಷ ಹಾಕ್ಯಂಡು ಹಾಂ ಇಲ್ವಾ ಇಲ್ಲ ಅಂದು.
ಹ್ಮ್ ಹ್ಮ್ ಹ್ಮ್. ಹಾ. ಇಲ್ವಾ? ಹಾ, ಇಲ್ವಾ? ಹಾ, ಬಡಬಟ್ಟೆ.
ಹಾಂ, ಬಣ್ಣದ ಬಟ್ಟೆ ಕೊಡೋದು, ಬಣ್ಣದ ಬಟ್ಟೆ, ಎಣ್ಣೆ ತಟ್ಟಿ ಎಲ್ಲ ಕೊಡೋದು.
ಹಾ ಹಾ ಹಾ
ಎಲ್ಲ ಬಣ್ಣದ ಬಟ್ಟೆ ಒಕ್ಕೊಂಡು ಬಾ ಅಂತ ತಕೊಂಡು ಹೆದರ್ಸೋದು.
ಹಾ ಹಾ ಹಾ
ಏನೋ ಹಸಿಗೆ ಅಂತ ಒಕ್ಕ ಬಂದು ಕೊಟ್ಟು ಯಾಕೆ ಮುಖದ ನೀರು ಹಾಕುದಂತೆ ನಿದ್ದೆ ಮಾಡ್ರೆ.
ಹಾ.
ಹೌದು, ಹೋಗುವಾಗ ವೇಷ ಕಟ್ಕೊಂಡು ಹೋಗುವಾಗ ತೊಳ್ಕಂತೆ ಹೋದ್ ಮತ್ತೆ ಕಾಲಲ್ಲಿ ಆಗ್ತದೆ.
ಮಲಗಿದ್ರೆ ನಿದ್ದೆ ಬಂದ್ರೆ ಕಾಲಲ್ಲೇ ಎಬ್ಸುದು, ಕೈಯಲ್ಲಲ್ಲ.
ಏನ ನೀನು ಬೆಳಿಗ್ಗೆ ಅಂತ ಕಳ್ಕೊಡೋಕೆ ಹೋಗಿದ್ದೇನೆ ನೀನು, ಏನು ನಿದ್ದೆ ಮಾಡೋಕ್ಕಾಗುದಿಲ್ಲ ನಾವು
ಹಾ ಹಾ. ನೀ ಹೇಳ್ಬೇಕಿತ್ತು ನಿಮ್ಮ ಬಣ್ಣ ಬಟ್ಟನ್ನು ತೊಳೆದುಕೊಂಡು ಬಂದದ್ರ
ನಿಮ್ಮ ಬಟ್ಟೆ ಎಣ್ಣೆ ಅಂತೆಲ್ಲ ವ್ಯವಸ್ಥೆ ಮಾಡೋದು ನಾವಂತ ಹೇಳಿದ್ರೆ
ಎಣ್ಣೆ ವ್ಯವಸ್ಥೆ ಎಲ್ಲ.
ಬಟ್ಟೆ ತೊಳಿಲಿಕ್ಕೆ ತಟ್ಟೆ ತೊಳಿಲಿಕ್ಕೆ ಕಳುಹಿಸಿಕೊಟ್ಟದ್ದು ಅವರು,
ಅವರು
ಹಾ.
ತೊಳಿಲಿಕ್ಕೆ ಹೋದವ ನೀನು. ಆ ಕಾರಣಕ್ಕೆ ಬೇಕಾಗಿ ನಿದ್ದೆ ಬಿಟ್ಟದ್ದು ನೀನು.
ಬಯಸ್ಕೊಳ್ಳೋದು ನಾನು, ನಾವು ನಮಗೆ ಬೈಯೋದು ಅವರು.
ಹಾ ಹಾ ಹಾ
ನಾವು ನೋಡಿ ದೇವರೊಡೆ ಹೌದು.
ಹಾ.
ಮೊದಲಿನ ಕಾಲ ಆ ರಂಗಸ್ಥಳದಲ್ಲಿ ಇರ್ತಾ ಇಲ್ಲ ಅವ್ರು, ಮೂರು ಸುತ್ತು ಬಂದು ಗೊತ್ತು ಮಾತಂತ ಕೇಳಬೇಡಿ.
ಹಾ ಹಾ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಜಾಪು ಜರಿ ಜೋರು
ಹ್ಮ್
ಬಿಡು, ಅದರಲ್ಲೇ ಪೂರೈಸ್ಕೊಂಡು ಹೋದು.
ಭಯಂಕರ. ಆವತ್ತಷ್ಟು ಭಯ ಉಂಟಿತ್ತು. ಈಗ ಹಾಗಲ್ಲ,
ಹಾ
ಹ್ಮ್
ಈಗ ಕೆಳಬದಿಯನ್ನು ಮಾತಾಡ್ಸೋದೇ ಕಷ್ಟ, ಮೇಲ್ಬದಿಯನ್ನು ನಮಗೂ ಮಾತಾಡ್ಸ್ಬೋದು.
ಹಾ.
ಯಾಕಂದ್ರೆ
ಮೇಲಿದ್ದ ಎರಡನೇ ವೇಷಧಾರಿಯನ್ನಾದರೂ ಮಾತಾಡಿಸಬಹುದು.
ಈಗೆಲ್ಲ ಎರಡನೇ ವೇಷ ಸಿಕ್ಕುದು ನಮಗೆ ಪುಣ್ಯ ಅಲ್ಲ.
ಕೆಳಗಿರುವುದ್ಯಾರು? ಹಾಸಿಗಾರಲ್ಲ? ಹಾ ಹಾ ಹಾ.
ನಮ್ಮ ಕಡೆಗೆ ಬಾಲಗೋಪಾಲ ಭಟ್ಟ ಇದ್ದ, ಏನ ನಿನ್ನಂತ ಹೇಳ್ತಾ ಕೇಳು, ನಿನ್ನ ಹಾಗೆ ನಾನು ಬಣ್ಣ ಹೆಚ್ಚು ಬಂದ ಮತ್ತೆ ಅದಾಯ್ತಲ್ಲ.
ಹ್ಮ್ ಹ್ಮ್. ಆಗ್ಲಿ.
ಆ ಮಳೆ ಬಿಟ್ಟು ಬೇರೆ ಮಾಡ್ಕೋದು.
ಬೇರೆ ಮೇಳಕ್ಕೆ ಕರೆ ಬಂತಾ?
ಹೌದು, ಕರೆ ಬಂತು, ರಗಳಿ ಬೇಡ ಅಂತ.
ಹಾ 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 ಹಾ
ಯಜಮಾನರು ಕೇಳಿದ್ರು, ಏನು ವೇಷ ಮಾಡ್ತಾ ಕೇಳ್ರು. ನಾನು ಬಬ್ರುವಾಹನ ಮಾಡಿದ್ದೆ, ಅಭಿಮನ್ಯು ಮಾಡಿದ್ದೆ, ಸುಧರ್ಮ ಮಾಡಿದ್ದೆ ಅಂದೆ.
ಹಾ ಹಾ ಹಾ.
ಎಲ್ಲಿ ಕೇಳ್ರು, ಚಿಕ್ಕ ಮೇಳದಾಗ ಅಂದೆ. ಚಿಕ್ಕ ಮೇಳದಾಗ ಅನ್ಕೋ, ನೀನು ಚಿಕ್ಕ ಮೇಳಕ್ಕೆ ಹೋಗ, ದೊಡ್ಡ ಮೇಳಕ್ಕೆ ಬೇಡ.
ಅವ್ರೇನು ಹೇಳಿದ್ರು? ಹಾ, ನಮ್ಮ ಮೇಳಕ್ಕೆ ಬೇಡ ಅಂದ್ರು.
ಅದ್ರ ಮೇಲೆ ಚಿಕ್ಕ ಮೇಳ ಶುರು ಮಾಡೋದು.
ಹಾ ಹಾ. ಚಿಕ್ಕಮಗಳೂರಲ್ಲಿ ಸಂಪಾದನೆ ಒಳ್ಳೆ ಉಂಟಾ?
ಎರಡೇ ವೇಷ, ರಗಳಿ ಇಲ್ಲ, ಅಕ್ಕಿ ಕಾಯಿ ಹಿಡ್ಕೊಂಡು ಬರೋದು, ಯಾವ ತಲೆ ವಿಷಯ ಇಲ್ಲ.
ಹಾ ಹಾ. ಒಂದೊಂದು ಮನೆಯಲ್ಲಿ ಎಷ್ಟೊತ್ತು ಮಾಡ್ತಾರಪ್ಪ?
11 ಮಂದಿ ನಾವು ಅವರು ತಯಾರು ಮಾಡೋಣ, ನಾವು ಹೋಯ್ ಮತ್ತೆ ಯಾಕಂದ್ರೆ ರೆಡಿ ಆಗ್ತಾರೆ.
ಒಟ್ಟು 30-35 ಮನೆ ಆಗ್ಬೇಕು ನಿನಗೆ ಅಲ್ಲ?
ಅಯ್ಯೋ, ಅಲ್ಲಿ ನಮಗೆ ಅವಸ್ಥೆ ತೊಂದರೆ ಇಲ್ಲ.
ಆಗ್ಲಿ, ನಮ್ಮ ಬದಿ ಒಂದು ಬರಬೇಡ.
ಹ್ಮ್.
ಈಗ ರಗಳೆ
ಆಗ್ಲಿ, ಅಂತೂ ಆ ಕಾಲ ಅದು ಹಾಗೆ.
ಹಾ.
ಆ ಕಾಲ ಹೋಯ್ತು.
ಈಗ ನಾನು ನಿನ್ನಲ್ಲಿ ಕೇಳಬೇಕೇನು ಗೊತ್ತಾ?
ಏನು?
ನನ್ನ ಅಣ್ಣ ಆಯ್ಕೆ ಮಾಡಿದ್ದಾನೆ, ಅಂಗರಕ್ಷಕನಾಗಿ ನೀನೇ ಇರಬೇಕು ಎನ್ನುವ ಹಾಗೆ.
ಹ್ಮ್
ಹಾಗಾದ್ರೆ ನನ್ನ ಅಣ್ಣ ಆಯ್ಕೆ ಮಾಡಿದ್ದಾನೆ ಅಂತ ಆದ್ರೆ ಅದರಲ್ಲಿ ಡೊಳ್ಳು ಪೊಳ್ಳು ಇರುವುದಕ್ಕೆ ಸಾಧ್ಯ ಇಲ್ಲ, ಸಮರ್ಥವಾಗಿಯೇ ಇರ್ತದೆ ಅಂತ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ನಿನ್ನಲ್ಲಿ ಕೇಳುವುದೇನು ಗೊತ್ತಾ?
ಏನು?
ಅಂಗರಕ್ಷಕನಾಗಿ ಆಯ್ಕೆಯಾದ ನಿನ್ನಲ್ಲಿ ನಾನು ಕೇಳುವುದಿಷ್ಟೇ, ಅಂಗರಕ್ಷಕನಿಗೆ ಇರಬೇಕಾದಂತಹ ಅರ್ಹತೆ ಏನು, ಅಂಗರಕ್ಷಕನ ನಡೆ ಏನು, ಅಂಗರಕ್ಷಕನ ನುಡಿ ಏನು, ಇವೆಲ್ಲವನ್ನು ನಿನ್ನ ಬಾಯಿಂದಲೇ ಕೇಳಬೇಕು ಎನ್ನುವ ಹಾಗೆ ತವಕ ಹೇಳ್ತೀಯಾ?
ಹಾ. ಹ್ಮ್ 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 ಹ್ಮ್. ಶಿರದ ಮೇಲಕ್ಕೆ.
ಕತ್ತಿ ತೋರು ಶಿರದ ಮೇಲಗೆ ಕತ್ತಿ ತೂಗುವುದು, ಮೇಲಗೆ ಕತ್ತಿ ತೂಗುವುದು. ಶಿರದ ಮೇಲೆ ಕತ್ತಿ ತೂಗುವುದು. ಬಿರುಗಾಳಿ ವರ್ಷಕ್ಕೆ, ಬಿರುಗಾಳಿ ವರ್ಷಕ್ಕೆ ಕರಗದ ಶಿಲೆಯಂತೆ ಬಾಡುವುದು. ಬಿರುಗಾಳಿ ವರ್ಷಕ್ಕೆ, ಬಿರುಗಾಳಿ ವರ್ಷಕ್ಕೆ ಕರಗದ ಶಿಲೆಯಂತೆ ಬಾಡುವುದು. ವರ್ಷಕ್ಕೆ ಕರಗದ ಶಿಲೆಯಂತೆ ಬಾಡುವುದು. ಕರುಣಿಯನು ಸಿರಿ ಲಕ್ಷ್ಮಿಯಂದದಿ ನಿರತ ಸೇವಿಸಿ ಪೂಜೆ ಗೈಯುವುದು.
ಕರುಣಿಯನು ಸಿರಿ ಲಕ್ಷ್ಮಿ ಅಂತದಿ
ನಿರತ ಸೇವಿಸಿ ಪೂಜೆಗೈಯುವುದು. ಕರುಣೆಯನು ಸಿರಿ ಲಕ್ಷ್ಮಿಯಂದದಿ ನಿರತ ಸೇವಿಸಿ ಪೂಜೆಗೈಯುವುದು, ಪೂಜೆಗೈಯುವುದು, ಪೂಜೆಗೈಯುವುದು. ತೆರೆದು ಕಂಗಳ ಮುಚ್ಚಿ ಕಿವಿಗಳ, ತೆರೆದ ಕಂಗಳ ಮುಚ್ಚಿ ಕಿವಿಗಳ ಹರಣದಾಸೆಯ ಮರೆತು ಪೊರೆವುದು.
ತೆರೆದು ಕಂಗಳ ಮುಚ್ಚಿ ಕಿವಿಗಳ.
ಹರಣದಾಸೆಯ ಮರೆತು ಪೊರೆವುದು, ಹರಣದಾಸೆಯ ಮರೆತು ಪೊರೆವುದು. ಶಿರದ ಮೇಲಕ್ಕೆ ಕತ್ತಿ ತೂಗುವುದು, ಮೇಲಕ್ಕೆ ಕತ್ತಿ ತೂಗುವುದು.
ಶಿರದ ಮೇಲಕ್ಕೆ ಕಟ್ಟಿರುವುದು ಬಿರುಗಾಳಿ ವರ್ಷಕ್ಕೆ ಕರಗದ ಶಿಲೆಯಂತೆ
ರಾಜಕುಮಾರಿ.
ಒಳ್ಳೆ ಹೆಜ್ಜೆ ಮಾರ್ರೆ. ಇಂಥ ಹೆಜ್ಜೆ ಇತ್ತಲ್ಲ, ನಾವಲವನ ಹೆಜ್ಜೆ ಹಾಕಿದ್ರೆ ಹಾಕಿದೊಂದು ಕಾಲ ಒಳ್ಳೆ ಹೆಜ್ಜೆ ನೋಡ್ದಿಟ್ಟಾಗಿತ್ತು.
ಹ್ಮ್, ಒಳ್ಳೆ ಒಳ್ಳೆ ಹೆಜ್ಜೆ, ಒಳ್ಳೆ ಕಡಿದಿಟ್ಟ ಹಾಗೆ.
ಅದು ಎಷ್ಟು ಲಯಬದ್ಧವಾದ.
ನನಗೆ ಇದನ್ನು ಹೇಳುವಾಗ ಒಂದು ಕತೆ ನೆನಪಾಗ್ತದೆ. ನಮ್ಮ ಗುರುಗಳು ಹೇಳಿದ ಕತೆ.
ಯಾವುದು? ಹಾ
ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳಿಗೂ ಸೇರಿ ಒಂದು ಸ್ಪರ್ಧೆ ನಡೀತಂತೆ, ನಾಟ್ಯ ಸ್ಪರ್ಧೆ.
ಹಾ ಹೌದಾ?
ಹ್ಮ್.
ನಾಟ್ಯ ಸ್ಪರ್ಧೆಯಲ್ಲಿ ಯಾರು ವಿಜೇತರಾಗ್ತಾರೆ ಎನ್ನುವ ಹಾಗೆ.
ಹಾ.
ಕೊನೆಯಲ್ಲಿ ಗೆದ್ದದ್ದು ಯಾರು ಕೇಳಿದ್ರೆ ನವಿಲು.
ಹೌದಾ?
ಚಂದ ಕುಣಿತದಲ್ಲ, ನವಿಲು ಗೆದ್ದಿತು ಅಂತ ಆಯ್ತು.
ಹಾ, ನವಿಲು ಕೊಡ್ತಾ
ಹ್ಮ್.
ಗೆದ್ದಂತಹ ನವಿಲಿಗೆ ಇದು ಒಂದು ಸನ್ಮಾನವನ್ನು ಏರ್ಪಡಿಸಿದ್ರು ಎಲ್ಲ ಪ್ರಾಣಿಗಳು ಒಟ್ಟಾಗಿ.
ಹ್ಮ್. ಹಾ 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 ಹಾ.
ಗೆದ್ದ ನವಿಲಿಗೆ
ನವಿಲಿಗೆ.
ನವಿಲಿಗೆ ಮಾಡ್ಬೇಕು.
ಯಾಕಂದ್ರೆ ಸನ್ಮಾನ ಒಂದು ಬೇಕು ಅನ್ನೋ ಕಾರಣಕ್ಕಾಗಿ
ಹೌದು.
ಹಾ
ಆ ನವಿಲಿನ ಸನ್ಮಾನ ಕಾರ್ಯಕ್ರಮಕ್ಕೆ ಅಭಿನಂದನಾ ಭಾಷಣ ಕೊಡುವುದಕ್ಕೆ ಬಂದ ಯಾರು?
ಹಾ. ಯಾರದ್ದು ಯಾರ್ದು ಯಾರದ್ದು ಯಾರ್ದು ಯಾರದ್ದು?
ಯಾರು ಯಾರು ಯಾರು?
ಕೆಂಬೂತ ಅಭಿನಂದನಾ ಭಾಷಣ ಕೊಟ್ಟ.
ಕೆಂಬೂತ್ವ ಕೆಂಬೂತ.
ಜಿತೇಂದ್ರ, ಅರ್ಥ ಆಯ್ತಾ?
ಈಗ ನಾವೀಗ ನವಿಲು ಕೊಡ್ತಾ ಕೆಂಬುತ್ತ ನಾವು ಇದು ಕೊಟ್ಟಾಗ ಆಯ್ತಲ್ಲ, ಒಳ್ಳೆ ಉದಾಹರಣೆ ಬಿಡಿ.
ಅಂದ್ರೆ ನಾನು ಕುಣಿದಾಗ ನೀ ಸಂತೋಷದಲ್ಲಿ ಮಾತಾಡ್ಲಿಕ್ಕೆ ಬಂದೀಯಾ?
ಹಾ, ಅದು ನಾವೊಂಥರ ಕೆಂಪು ತಗೊಂಡಾಗ ಆಯ್ತು ಈಗ ಅವರಿಗೆ.
ಅಂದ್ರೆ ಅವ್ರು ಒಳ್ಳೇದಾಯ್ತಾ, ಸಂತೋಷದಿಂದ ಚಪ್ಪಾಳೆ ಹಾಕಿದ್ರೆ ಸಾಕು, ಮತ್ತೆ ನಿಮ್ದು ಒಳ್ಳೇದಾಗಿದೆ ಅಂತ ನಾವು ಹೇಳುದಲ್ಲ, ನೋಡಿದವ್ರು ಹೇಳಿದ್ರೆ ಸಾಕು.
ಹಾಂ, ಅಲ್ಲ, ನಮಗೂ ಸಂತೋಷ ಆಯ್ತಲ್ಲ ನಮ್ಮ.
ಆಗ್ಲಪ್ಪ, ನೀನು ಅದ ಇರ್ಲಿ, ತೊಂದ್ರೆ ಇಲ್ಲ. ನೀನು ಯಾವ ಕಾರಣಕ್ಕೂ ಮತ್ತೆ ನೀ ಕುಣಿಬೇಡ. ಮತ್ತೆ ಅವನಿಗೊಂದು ದೊಡ್ಡ ಮುಳ್ಳು ಅವನಿಗೆ,
ನಾವು
ಯಾವುದು?
ಯಾರು ಎಂಥದ್ದೇ ಮಾಡಿದ್ರು ಸರಿ ಅವನು ಅದನ್ನು ಬಿಡುವುದೇ ಇಲ್ಲ.
ಹ್ಮ್ ಹ್ಮ್
ಹಠ ಕಟ್ಟಿ ಮಾರನೇ ದಿನ ಬೆಳಿಗ್ಗೆ ಎಷ್ಟೇ ನಿದ್ರೆ ಬಿಟ್ಟಾದ್ರೂ ಅದನ್ನು ಕಲಿತು ಬಂದು ನಾಳೆ ರಂಗದಲ್ಲಿ ತೋರ್ಪಡಿಸುವ.
ಹ್ಮ್. ಅದನ್ನ ಇವತ್ತೇ ನಾನು ನೋಡ್ಬೇಕು, ಇವತ್ತೇ ನೋಡ್ಬೇಕು ನಾನು.
ಆಮೇಲೆ ಉಂಟು, ಆಮೇಲೆ ಉಂಟು.
ಕೂಡಲೇ ಕಲ್ತವ ಮೂಲಕ ಕೂಡಲೇ.
ಆದ್ರೆ ನಾನು ಅಷ್ಟು ಕಲ್ತಿದ್ದು ಇಲ್ಲಿ ಇರ್ತಿದ್ದು ನನಗೆ.
ಯಾಕೆ ಕಾಟಿ ಅಮ್ಮ?
ಅಲ್ಲ, ಅದು ನಾನು ಇವತ್ತೇ ನೋಡ್ಬೇಕು ಅಂದೆ. ರಾಜಕುಮಾರಿ, ನೀವು ಹೇಳಿದ ಮಾತು 100ಕ್ಕೆ 100 ಸತ್ಯ.
ಹಾ ಹ್ಮ್
ಯಾಕೆಂದ್ರೆ ಒಂದು ಸ್ಥಾನಕ್ಕೆ ಆಯ್ಕೆಯಾದಂತ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಸರಿಯಾಗಿ ಅರ್ಥೈಸಿಕೊಳ್ಳಬೇಕು, ತನ್ನನ್ನು ತಾನು ಅರಿತುಕೊಳ್ಳಬೇಕು, ಆಮೇಲೆ ಮತ್ತೊಬ್ಬರ ಕುರಿತಾಗಿ ಪ್ರಶ್ನಿಸಲು ಮನ ಮಾಡಬೇಕು.
ಹ್ಮ್ ಹಾ ಹಾ
ನಮ್ಮದಾದಂತಹ ಸ್ಥಾನಮಾನ ಹೇಗೆ ಎಂಬುದು ನಾವು ಯೋಚಿಸಬೇಕು.
ಹ್ಮ್ ಹಾ
ಯಾಕೆ ಆ ಪೀಠದಲ್ಲಿ ಕುಳಿತುಕೊಂಡ್ರೆ ನಮಗದನ್ನು ನಿಭಾಯಿಸುವುದಕ್ಕೆ ಸಾಧ್ಯವೇ?
ಅಲ್ವಾ?
ಆ ಪೀಠಕ್ಕೆ ಧಕ್ಕೆ ಬರದಿದ್ದ ಹಾಗೆ ವ್ಯವಹರಿಸುವುದಕ್ಕೆ ನಮ್ಮ ಸಾಧ್ಯವೇ?
ಮತ್ತೆ ವ್ಯಕ್ತಿಯಾದವ ಒಂದು ಹೊಸ ಪರಿಚಯ ಅಂತ ಆದ್ರೆ ಪರಿಚಯ ಮಾಡಿಕೊಳ್ಳುವುದು, ಪರಿಚಯದಲ್ಲೇ ನಮ್ಗೆ ಅರ್ಥ ಆಗ್ತದೆ.
ಹಾ ಹಾ ಸರಿ. ಹಾ
ಅವನಾಡುವಂತಹ ಕೆಲವೇ ಕೆಲವು ಮಾತುಗಳಿಂದ ಅವನ ಗುಣ ಸ್ವಭಾವ ಏನು ಎನ್ನುವ ಹಾಗೆ ಅರ್ಥ ಆಗ್ತದೆ.
ಖಂಡಿತ.
ಇಷ್ಟಾಗಿಯೂ ಮತ್ತೆ ನಾನು ಜಾಗೃತ ಮಾಡಿಕೊಂಡದ್ದು ಯಾಕೆ ಗೊತ್ತಾ?
ಯಾಕೆ?
ನಮ್ಮ ಜೀವನದಲ್ಲಿ ಅನುಭವ ಆಗಬೇಕು ಅಂತಿಲ್ಲ.
ಇಲ್ಲ,
ಯಾವುದೋ ಒಂದು ಕಥೆಯನ್ನು ಕೇಳ್ತೇವೆ ಅಂತಾದ್ರೆ ನಮ್ಮ ಜೀವನಕ್ಕೆ ಅನುಭವವಾಗಿ ಅಳವಡಿಸಿಕೊಳ್ಳಲೂಬಹುದು ಅಲ್ವಾ?
ಅದಕ್ಕೆ ಲೋಕಾನುಭವ ಅಂತ ಕರೀತಾರೆ. ಹಾ ಹಾ
ಹಿಂದೊಂದು ಸಂದರ್ಭ ನಾವು ಕೇಳಿದ್ದು, ಅಂಗರಕ್ಷಕರಿಂದಲೇ ಪ್ರಧಾನ ವ್ಯಕ್ತಿಯ ಕಗ್ಗೊಲೆ.
ಹೌದು, ಅಂಗರಕ್ಷಕನಿಂದ ಪ್ರಧಾನ ವ್ಯಕ್ತಿಯ ಕೊಲೆ, ಪ್ರಧಾನ ವ್ಯಕ್ತಿಯ ಕೊಬ್ಬಲೆ.
ಪ್ರಧಾನಿ ಅಲ್ಲ, ಪ್ರಧಾನ ವ್ಯಕ್ತಿಯ ಕಗ್ಗೊಲೆ. ನಾವು ಹೇಳುದಲ್ಲ ಸುಮ್ಮನೆ ಆಗ್ತದೆ, ನೀವು ಮತ್ತೆ ಹೇಳ್ಬೇಡ ಅದನ್ನ.
ಹಾ ಹಾ, ಅದೇ
ವಿಷಯ ಮಾಡ್ಲಿಕ್ಕೆ ಹೋಗಬೇಡ.
ಹಾ ಹಾ
ಹಾಗಾಗಿ ನಮ್ಮ ಬದುಕಿನ ರಕ್ಷಣೆಯನ್ನು ನಾವು ಮಾಡಿಕೊಳ್ತೇವೆ ಅಂತ ಆದ್ರೆ
ಹ್ಮ್
ಹೌದು.
ನಿಜವಾಗಿ ನಮ್ಮ ಬದುಕು ಮುಂದೆ ಸುಗಮವಾಗಿ ಸಾಗುವುದಕ್ಕೆ ಸಾಧ್ಯ ಎಂಬುದನ್ನು ಅರ್ಥೈಸಿಕೊಳ್ಳಬೇಕಾಗುತ್ತದೆ.
ಹಾ ಅಲ್ವಾ? ಹ್ಮ್.
ಯಾಕೆಂದ್ರೆ ನೀವೇ ಹೇಳಿದ ಹಾಗೆ ಯಾರನ್ನೂ ನಂಬಲಿಕ್ಕೆ ಆಗುವುದಿಲ್ಲ ಈ ಕಾಲದಲ್ಲಿ.
ಅಯ್ಯೋ
ನಮ್ಮಲ್ಲಿಯೇ ನಮ್ಮ ಜೊತೆಗಿದ್ದಂಥ ವ್ಯಕ್ತಿಗಳು ನಂಬಲಿಕ್ಕೆ ಆಗುವುದಿಲ್ಲ.
ವಿಷಯ
ಯಾಕೆ?
ಯಾಕೆ?
ನಮ್ಮ ಎಡಬಲವನ್ನೇ ಕೆಲವು ಸಾರಿ ನಂಬಲಿಕ್ಕೆ ಆಗುವುದಿಲ್ಲ.
ನಮ್ಮ ಎಡ ನಾನು ನಂಬುದೇ ಇಲ್ಲ.
ಅಕ್ಕ, ನಾನು ಎಡ, ನಾನು ನಮ್ಮ ಎಡ ನಂಬುದೇ ಇಲ್ಲ ನಾನೇ.
ನಿನ್ನನ್ನು ನಂಬುದೇ ಇನ್ನು ಯಾರನ್ನು ನಂಬಲಿ ಹೇಳು?
ಅಯ್ಯೋ
ನನ್ನ ಎಡಗೈಯನ್ನಾದರೂ ನಂಬದೇ ಇದ್ದೇನು, ನಿನ್ನನ್ನು ನಾನು ನಂಬುತ್ತೇನೆ.
ಹೌದು
ಎಡಗೈ ಬದಲಿಗೆ ನೀನೆಂತೆ?
ಅವ್ರು ಹೇಳಿದ್ದಕ್ಕೆ ಹ್ಞೂ ಅಕ್ಕ.
ಅದರ ಅರ್ಥ ನಮ್ಮ ಎಡಬಲ ಅಂದ್ರೆ ನಮ್ಮ ಎಡಗೈಯನ್ನು ಬಲಗೈ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಹೌದಪ್ಪ, ವಿಷಯ ಹೌದು.
ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ ಕೇಳು.
ಹಾ.
ಹೌದು
ನಾಲಿಗೆ ನಮ್ಮದೇ, ಹಲ್ಲು ನಮ್ಮದೇ.
ನಮ್ಮದೇ.
ಹ್ಮ್.
ಆಹಾರವನ್ನು ತಿನ್ನುವಂತ ಕಾಲಕ್ಕೆ ನಮ್ಮ ಹಲ್ಲುಗಳು ನಮ್ಮ ನಾಲಿಗೆಯನ್ನು ಕಚ್ಚುವುದಿಲ್ವಾ?
ಹೌದಪ್ಪ, ನಾನು ನಮ್ಮ
ಹಾಗಂತ ಎರಡೂ ಸಹ ನಮ್ಮ ಬಾಯೊಳಗಿರು.
ನಮ್ಮ ದೇಹದಲ್ಲೇ ಇರುವ ಅಂಗಾಂಗಗಳು.
ಎಷ್ಟೋ ಸಲ ನಾನು ಹಾಗೆ ಆಯ್ತು ನನಗೆ. ನನ್ನ ನಾಲಿಗೆ ನಾನೇ ಕಚ್ಕೊಂಡಿದ್ದೆ.
ನಾಲಿಗೆ ಅಲ್ಲ ಮಾರಾಯ, ನಾಲಗೆ.
ಅಲ್ಲ, ನಾಲಿಗೆ ನಾಲಿಗೆ ನಾಲಿಗೆ
ಅವ ಆದ್ರಿಂದ ಈಗ ಬಹಳ ಜಾಗ್ರತೆ ಮಾಡ್ತಾನೆ. ಏನೇ ಬಾಯಿಗೆ ಹಾಕೊಂಡು ತಿನ್ನುವುದಿದ್ರು ಬಾಯಿ ಬಿಟ್ಟು ಅಗೆಯುವುದಿಲ್ಲ.
ಹೌದು,
ಯಾಕೆ ಹೆಬ್ಬುಳು ನನ್ನ ಬತ್ತಿಯ
ಯೋಚನೆ ಮಾಡುದಲ್ಲ, ಮಾತಾಡುವಾಗ್ಲೂ ಹಾಗೆ ಅಂದ್ರ.
ಅದು ಕುರಿ ಹುಲ್ತಿದ್ದಾಗೆ.
ಹೌದೌದು.
ಉರಿ ಯಾಕೆ?
ಹಾ
ಹಾಗೆಯೇ ನಿಮ್ಮ ಬದುಕಿನ ಭದ್ರತೆಗೆ ಬೇಕಾಗಿ ಅಂಗರಕ್ಷಕರಾದಂಥ ನನ್ನ ಕುರಿತಾಗಿ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಮನ ಮಾಡಿದ್ದೇನೆ ಅಂತ ಆದ್ರೆ ಖಂಡಿತವಾಗಿ ಅಪರಾಧ ಅಂತ ನಾನು ಹೇಳುವುದಿಲ್ಲ.
ಹಾ ಹಾ. ಯಾಕಂದ್ರೆ ಮೊದಲೆಲ್ಲಿಯಾದ್ರೂ ಕೆಲಸ ಮಾಡಿದ ಅನುಭವ ಇದೆಯಾ?
ಇಲ್ಲ.
ಹಾ, ಇದ್ದದ್ದೇ ಹೌದು ಅಂತ ಆದ್ರೂ ಕೇಳುವ ಪ್ರಶ್ನೆ ಇಲ್ಲ.
ಹಾ,
ಈಗ ನಮ್ಮ ನಾಡಿನಲ್ಲಿ ನಿರುದ್ಯೋಗ ಸಂಖ್ಯೆ ಹೆಚ್ಚಾಗುವುದಕ್ಕೆ ಇದು ಒಂದು ಕಾರಣವೇ.
ಯಾವುದು?
ಬಹಳ ಕಲ್ತಿರ್ತವೆ ಹುಡುಗರು ಮಕ್ಕಳು.
ಹಾ,
ಎಲ್ಲಿಯಾದ್ರೂ ಹೋಗಿ ಕೆಲಸ ಕೇಳೋಣವಾ, ಅಲ್ಲಿ ಹೇಳುವುದು ಅದು, ಇದು ನಿನಗೆ ಎಷ್ಟು ವರ್ಷದ ಅನುಭವ ಉಂಟು, ಮೊದಲು ಎಲ್ಲಿ ಕೆಲಸ ಮಾಡಿದ ಅನುಭವ ಉಂಟು ಅಂತ
ಏನು?
ಹೌದೌದು.
ಕೇಳ್ತಾರೆ.
ಹಾ,
ಈಗ ಅನುಭವ ಇಲ್ಲದೆ ಇವರು ಕೆಲಸ ಕೊಡುವುದಿಲ್ಲ, ಕೆಲಸ ಇಲ್ಲದೆ ಅನುಭವ ಆಗುವುದಿಲ್ಲ.
ಕೊಡುವುದಿಲ್ಲ. ಹಾ, ಆಗುವುದಿಲ್ಲ.
ಆದ್ರಿಂದಲೇ ನಮ್ಮಲ್ಲಿ ನಿರುದ್ಯೋಗ ಸಂಖ್ಯೆ ಹೆಚ್ಚಾದದ್ದು.
ನನಗೀಗ ಆಗಿದ್ದೇನೆ ಕೇಳಿ, ಸಿಕ್ಕಿದಂತ ಪ್ರಥಮ ಹುದ್ದೆಯಲ್ಲಿ ಸಹ ಜನರ ಮನಸ್ಸನ್ನು ಗೆಲ್ಲುವಲ್ಲಿ ನಾನೆಷ್ಟು ನಿಷ್ಣಾತನಿದ್ದೇನೆ ಎಂಬುದನ್ನು ತೋರಿಸಿಕೊಳ್ಳಬೇಕು ಎಂಬುದು ನನ್ನ ಉದ್ದೇಶ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಅಂಗರಕ್ಷಕನಾಗಿ ಪದವಿಯನ್ನು ಸ್ವೀಕರಿಸಿದ್ದೇನೆ.
ಹಾ.
ಅಂಗರಕ್ಷಕನಾಗಿದ್ದಂತ ನಾನು ಹೇಗಿರಬೇಕೆಂಬ ಸಾಮಾನ್ಯ ಕಲ್ಪನೆ ನನಗಿದೆ.
ಹ್ಮ್. ಹೌದಾ?
ಯಾಕೆಂದ್ರೆ ಅಪಾಯ ಎನ್ನುವುದು ವ್ಯಕ್ತಿಯೊಬ್ಬರ ಬದುಕಿನಲ್ಲಿ ಯಾವ ಕಾಲಕ್ಕೆ ಯಾರಿಂದ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್. ಹೇಗೂ ಬರಬಹುದು.
ಅದರಲ್ಲಿ ಅಂಗರಕ್ಷಕನೇ ಬಾದಲಿ ಸೂಕ್ಷ್ಮವಾಗಿ ನಾವು ಯೋಚಿಸಬೇಕು.
ಹಾ ಹಾ.
ಹೇಗೆ?
ಹ್ಮ್.
ತಮ್ಮ ಶಿರದ ಮೇಲೆ ಕತ್ತಿ ತೂಗುತ್ತಾ ಇರ್ತದೆ, ಅಂದ್ರೆ ತಲೆಯ ಮೇಲೆ ಕತ್ತಿ ತೂಗುತ್ತಾ ಇದೆ ಅಂತ ಆದ್ರೆ ಅಪಾಯದ ಸೂಚನೆ.
ಹ್ಮ್. ಹ್ಮ್.
ಯಾವಾಗ ಜಾರಿ ಬೀಳುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅಪಾಯದ ಸೂಚನೆಯಾದ ಕತ್ತಿ ನಮ್ಮ ನೆತ್ತಿ ಮೇಲೆ ತೂಗುತ್ತಾ ಇದ್ರು ಸಹ ನಾವು ಯೋಚಿಸಬೇಕಾದ ನಮ್ಮ ತಲೆ ಮೇಲೆ ಅದು ಬೀಳ್ತಾ ಇರುತ್ತೆ ಯೋಚನೆ ಮಾಡುವುದಲ್ಲ.
ಹ್ಮ್. ಹ್ಮ್.
ನಾವು ಯಾರನ್ನು ರಕ್ಷಿಸುವುದಕ್ಕೆ ಬೇಕಾಗಿ ಆ ಸ್ಥಾನವನ್ನು ಪಡೆದಿದ್ದೇವೆ.
ಹ್ಮ್. ಹ್ಮ್.
ಅವರ ಪ್ರಾಣವನ್ನು ಉಳಿಸುವಲ್ಲಿ ನಮ್ಮ ಪ್ರಾಣವನ್ನು ಒತ್ತೆ ಇಟ್ಟಾದ್ರೂ ಸಹ ನಾವು ರಕ್ಷಿಸಬೇಕಾದದ್ದು ನಿಜವಾದ ಅಂಗರಕ್ಷಕನ ಕರ್ತವ್ಯವೇ ಹೌದು.
ಹ್ಮ್. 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 ಹಾ.
ನನ್ನ ಪ್ರಾಣದ ಹಂಗನ್ನು ತೊರೆದು ಮತ್ತೊಬ್ಬರ ಪ್ರಾಣವನ್ನು ಉಳಿಸುವಲ್ಲಿ ಒಬ್ಬ ಕಟಿಬದ್ಧನಾಗಿರ್ತಾನಂತಾದ್ರೆ ಅವನು ನಿಜವಾದ ಒಬ್ಬ ವ್ಯಕ್ತಿ ಹೌದು, ಶಕ್ತಿಯೇ ಹೌದು.
ಹ್ಮ್. ಹ್ಮ್. ಹ್ಮ್.
ಎಲ್ಲಿವರೆಗೆ ಕೇಳ್ತೀರಾ?
ಹ್ಮ್.
ನಮ್ಮ ದೇಶವನ್ನು ರಕ್ಷಿಸುವುದಕ್ಕೆ ಬೇಕಾಗಿ ಗಡಿಯಲ್ಲಿರುತ್ತ ಸೈನಿಕರು ತಮ್ಮ ಹೆಂಡತಿ ಮಕ್ಕಳು ಸಂಸಾರ ಮತ್ತು ಬಂಧನದ ಗೊಡವೆಯೂ ಇಲ್ಲದೆ ಸಹ ಕರ್ತವ್ಯ ನಿರತರಾಗಿ ಕರ್ತವ್ಯ ಪ್ರಜ್ಞೆಯೇ ಮೈ ಮೇಲೆ ಇರಿಸಿಕೊಂಡು ಪ್ರಾಣದ ಹಂಗನ್ನು ತೊರೆದು ಸಹ ಇನ್ನೊಬ್ಬರನ್ನ ರಕ್ಷಿಸುವಲ್ಲಿ, ಅಂದ್ರೆ ದೇಶವನ್ನ ಕಾಯುವಲ್ಲಿ ಹೇಗೆ ಪ್ರಾಣಾರ್ಪಣೆಗೆ ಸಿದ್ಧರಾಗಿರ್ತಾರೋ ನಾಡಿನ ದೊರೆಯನ್ನ ಕಾಯುವಲ್ಲಿಯೂ ಅಂಗರಕ್ಷಕನಾದವನು ಅಷ್ಟೇ ಕಟಿಬದ್ಧನಾಗಿರ್ಬೇಕು.
ಹ್ಮ್. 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 ಹಾ. ಹ್ಮ್. ಹಾ.
ಆಗ್ತದೆ.
ಹ್ಮ್ ಹ್ಮ್
ರಾಜಕುಮಾರಿಯಾದ ನಿಮ್ಮನ್ನು ರಕ್ಷಿಸುವಲ್ಲಿ ನಾನು ಅಷ್ಟೇ ಕಟಿಬದ್ಧನಾಗಿರ್ತೇನೆ.
ಹ್ಮ್ ಹ್ಮ್
ಸಂದರ್ಭಾನುಸಾರವಾಗಿ ನನ್ನ ಪ್ರಾಣ ಹೋಗುವಂತಹ ಸ್ಥಿತಿ ಬಂದರೂ ಸಹ ಅಂಜುವವನಲ್ಲ, ಅಳುಕುವವನಲ್ಲ.
ಹ್ಮ್
ಯಾವುದೇ ಸಂದರ್ಭಕ್ಕೂ ಸಹ ನನ್ನ ಮನಸ್ಸು ವಿಚಲಿತವಾಗುವುದಕ್ಕೆ ಕೊಡದೆ ನಿಮ್ಮನ್ನ ಕಾಯುವಲ್ಲಿ ನನ್ನದಾದಂಥ ಪ್ರಾಣವನ್ನು ಮುಡಿಪಾಗಿಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಚಪ್ಪಾಳೆ ಬೇಕು. ಇದು ಮಾತು ಅಂತ ಹೇಳಿದ್ರೆ ಎಷ್ಟು ಮಾತಾಡಿದ್ದಾರೆ ಎನ್ನುವುದು ಮುಖ್ಯ ಅಲ್ಲ, ಮಾತಾಡಿದಲ್ಲಿ ವಿಷಯ ಏನುಂಟು ಅನ್ನೋದು ಮುಖ್ಯ.
ಇದು ಮಾತು ಮಾತಂದ್ರೆ ಮಾತು ಮುಖ್ಯ ಅಲ್ಲ. ಹೌದು, ಹಾ, ಹೌದಪ್ಪ,
ಹೌದಾ? ಕೆಲವರೆಲ್ಲ ಮಾತಾಡ್ತಾರೆ, ಆ ಮಾತಿಗೊಂದು ಎಲ್ಲಿಂದ ಪ್ರಾರಂಭ ಮಾಡ್ತಾರೆ ಅಂತ ಗೊತ್ತಿರುವುದಿಲ್ಲ, ಯಾವುದರಲ್ಲಿ ಮುಗಿಸ್ತಾರೆ ಅಂತ ಗೊತ್ತಿರುವುದಿಲ್ಲ.
ಹೌದಪ್ಪ. ಕೆಲವರು ಯಾವ ಭಾಷೆ ಬರುವುದಿಲ್ಲ ಅವರಿಗೆ. ಹೇಳಿ ಹೇಳಿ ಸಾಕಾಯ್ತು.
ಹೌದಪ್ಪ ಶೇ, ನೀನು ಹೇಳಿದ್ದಕ್ಕೆ ಬಹಳ ಸಂತೋಷ ಆಯ್ತು ನನಗೆ.
ನಾವು ಇನ್ನು ಕಲ್ಸುವುದಾಯ್ತು ಎಲ್ಲರಿಗೂ.
ಇದು ಬೇಡ, ಕಲಿಸ್ಬೇಡ. ಯಾವ ಕಾರಣಕ್ಕೂ ನೀನು ಅಂಥದ್ದೊಂದು ದುಸ್ಸಾಹಸಕ್ಕೆ ಕೈ ಹಾಕಬೇಡ. ನೀನು ಕಲಿಸಿದ್ದೆ ಹೌದು ಅಂತಾದ್ರೆ ಎಲ್ಲರೂ ನಿನ್ನಂಥವರಾಗಿ ಬಿಟ್ಟರೆ ಕಷ್ಟ ಆಗುತ್ತದೆ. ದಯವಿಟ್ಟು ನಿನ್ ಕೈ ಮುಗಿತೇನೆ ತಮ್ಮಯ್ಯ.
ಕಲ್ತು ಗಟ್ಟಿ ಆಯ್ತು, ಕಾಲು ಮೇಲೆ ಆಯ್ತು, ಗಾಳಿ ಹೊರತು ಬರಿ ಹೋಯ್ತು.
ಅದಲ್ಲ, ಈಗ ನನಗೆ ಭರವಸೆ ಬಂದದ್ದೇನು ಅಂತ ಕೇಳು.
ಹ್ಮ್ ಹಾ,
ನನ್ನ ಪ್ರಾಣಕ್ಕೆ ಭರವಸೆ ಬಂತು. ಅಂಗರಕ್ಷಕನಾಗಿ ನೀನಿರುವಲ್ಲಿವರೆಗೂ ನನ್ನ ಪ್ರಾಣಕ್ಕೆ ಯಾವ ಅಪಾಯವೂ ಇಲ್ಲ.
ಇನ್ನು ನಿಶ್ಚಿಂತೆಯ ಮತ್ತೆ?
ಅಷ್ಟಕ್ಕೆ ಮುಗಿಯುವುದಿಲ್ಲ. ಈಗ ನಾನು ರಾಜಕುಮಾರಿ ಆದ್ರೂ ಹೆಣ್ಣಲ್ವಾ?
ಹೆಣ್ಣಲ್ವಾ?
ಹಾ, ಹ್ಮ್
ಹೆಣ್ಣಾದಂತಹ ನಾನು, ನನ್ನ ಜೊತೆಗಿರಬೇಕಾದಂತಹ ನೀನು, ನಾವಿಬ್ಬರು ಎಲ್ಲಿಯೋ ಹೋಗ್ಬೇಕಾಗ್ತದೆ, ಎಲ್ಲಿಯೋ ಬರ್ಬೇಕಾಗ್ತದೆ.
ಹ್ಮ್ ಹ್ಮ್ ಹಾ,
ಅಂತಹ ಸಂದರ್ಭದಲ್ಲಿ ಬೇರೆಯವರಿಂದ ನನ್ನ ಮಾನಕ್ಕೆ ಅಪಾಯ ಆಗ್ತದೆ ಅಂತ ನಾನು ಹೇಳುವುದಿಲ್ಲ, ಯಾಕಂದ್ರೆ ನೀನಿದ್ದಿ.
ಹ್ಮ್
ಎಲ್ಲಿಯಾದ್ರೂ ನಿನ್ನಿಂದಲೇ ನನಗೆ ಅಪಾಯ ಆಗುವುದಕ್ಕೆ ಸಂಭವ?
ಯೋಚಿಸುವ ಅಗತ್ಯವೇ ಇಲ್ಲ. ಪ್ರಾಯ ಸಮರ್ಥ ಹೆಣ್ಣು ನೀವು.
ಹೌದು.
ನೀವು ಹೇಳಿದ ಹಾಗೆ ಏಕಾಂತದಲ್ಲೂ ಇರುವುದು, ಬಹುಕಾಂತದಲ್ಲೂ ಇರಬಹುದು.
ಹ್ಮ್.
ಇರುವಂತಹ ಕಾಲಕ್ಕೆ ಪ್ರಾಯ ಸಮರ್ಥನಾದ ನನ್ನಿಂದ ಅಪಾಯ ಆಗಬಹುದು ಎನ್ನುವ ಯೋಚನೆ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಹಾ. ಹ್ಮ್. ಹಾ. ಹ್ಮ್.
ಹಾಗಂತ ನನ್ನ ಮನಸ್ಥಿತಿ ಹೇಗೆ ಅಂತ ನಾನು ಹೇಳ್ತೇನೆ.
ಹೇಗೆ?
ಎಂತದ್ದೇ ಪರಿಸ್ಥಿತಿ ಎದುರಾದರೂ ಸಹ ನನ್ನ ಏಕಾಗ್ರತೆಗೆ ನಾನು ಭಂಗ ತಂದುಕೊಳ್ಳುವುದಿಲ್ಲ.
ಹ್ಮ್. ಹ್ಮ್.
ನಿಮ್ಮಲ್ಲೇ ಕೇಳ್ತೇನೆ, ಮಳೆಗೆ ಬಂಡೆ ಕರಗ್ತದ?
ಏನು? ಇಲ್ಲ.
ಚಳಿಗೆ ಬಂಡೆ ಕರಗ್ತದ?
ಇಲ್ಲ.
ಬಿಸಿಲಿಗೆ ಬಂಡೆ ಕರಗ್ತದ?
ಇಲ್ಲವೇ ಇಲ್ಲ.
ಮಾಣಿಕ್ಯನ ಬದುಕು ಹಾಗೆ ಅಚಲವಾದಂತಹ ಬಂಡೆಯ ಹಾಗೆ ನನ್ನ ಮನಸ್ಸೆನ್ನುವುದು ಗುಂಡು ಕಲ್ಲಿನ ಹಾಗಿರಿಸಿಕೊಳ್ಳುವ ಮೂಲಕವಾಗಿ ಹೆಣ್ಣಿನ ಪ್ರಾಣವನ್ನು ರಕ್ಷಿಸುವಲ್ಲಿ ಅಷ್ಟೇ ಕರ್ತವ್ಯ ನಿರತನಾಗ್ತೇನೆ.
ಅಚಲವಾಗಿರ್ತದೆ. ಹಾ. ಹ್ಮ್.
ಹೇಗೆ ನಾಡಿನಲ್ಲಿರುವಂತಹ ಸಮಸ್ತ ಹೆಣ್ಣುಗಳನ್ನು ಸಹ ವರಸಿರಿ ಲಕ್ಷ್ಮಿ ದೇವಿಯ ಹಾಗೆ ಪೂಜಿಸುವ ನಾನು.
ಹ್ಮ್. ಹಾ. ಹ್ಮ್.
ಯಾಕೆ ಗೊತ್ತಾ?
ಹ್ಮ್.
ನಮ್ಮ ಪರಂಪರೆಯ ಹಾಗೆ, ನಮ್ಮ ಪದ್ಧತಿಯ ಹಾಗೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ 7 ವರ್ಷದ ಹೆಣ್ಣು ಮಗುವಿನಿಂದ ಹಿಡಿದು 70 ವರ್ಷದ ವೃದ್ಧೆಯನ್ನು ಸಹ ಅಮ್ಮ ಎಂದು ಕರೆಯುವಂತಹ ಪವಿತ್ರವಾದ ಸಂಸ್ಕಾರ ಸಂಸ್ಕೃತಿ ಹುಟ್ಟಿಕೊಂಡಿದ್ದಲ್ಲಿ ಕೇಳಿದ್ರೆ ನಮ್ಮ ಭರತ ಭೂಮಿಯಲ್ಲಿ ಎಂಬುದಕ್ಕೆ ಅನುಮಾನ ಇಲ್ಲವೇ ಇಲ್ಲ.
ಏನು? ಹ್ಮ್.
ಆ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂತಹ ನಾನು ಪ್ರತಿ ಒಂದು ನಾರಿಯನ್ನು ಸಹ ವರಸಿರಿ ಲಕ್ಷ್ಮೀ ದೇವಿಯನ್ನು ಹಾಗೆ ಭಾವಿಸಿಕೊಳ್ತೇನೆ ಎಂದಾದ್ರೆ ನನ್ನಂತ ಗಂಡು ಮಗನಿಂದ ಮತ್ತೊಬ್ಬ ಹೆಣ್ಣಿಗೆ ಅನ್ಯಾಯವಾಗುವುದಕ್ಕೂ ನಾನು ಬಿಡುವವನಲ್ಲ, ನನ್ನಿಂದ ಆಗುವುದಿಲ್ಲ.
ಆಗ್ಲಿ ಆದ್ರೆ ಇನ್ನೂ ಈಗ ನಾನು ರಾಜಕುಮಾರಿ ಎನ್ನುವುದು ಒತ್ತಟ್ಟಿಗಿರ್ಲಿ.
ಒಳ್ಳೆ. ಹಾಂ, ಅದು ಬದಿಗಿರಲಿ.
ಹಾ, ಯಾವುದು ಬದಿಗಿರುವುದು ಎಂಬ ವಿಷಯ ಬದಿಗಿರಲಿ.
ಹಾಂ, ಬದಿ ಬದಿ ರಾಜ್ಕುಮಾರಿ ಎಂಬುದು. ಹಾಂ, ವಿಷಯ ಬದಿ ಹಾಕಿ
ಹಾ, ಇನ್ನು ನೀನು ಅಂಗರಕ್ಷಕ ಎನ್ನುವುದನ್ನು ಬದಿಗಿಡು.
ಬದಿ ಇಡುವ.
ನಾನೊಬ್ಳು ಪ್ರಾಯ ಸಮರ್ಥ ಹೆಣ್ಣು,
ಹೌದು.
ಹಾ,
ನೀನೊಬ್ಬ ಪ್ರಾಯ ಸಮರ್ಥ ಗಂಡು, ಉಪ್ಪು ಖಾರ ಹುಳಿ ತಿನ್ನುವಂತಹ ದೇಹ.
ಹಾಂ ಹಾಂ
ಹ್ಮ್
ಎಲ್ಲಿಯಾದ್ರೂ ಅಂತಹ ಸಂದರ್ಭದಲ್ಲಿ
ಹ್ಮ್
ಹಾಂ,
ನಿನ್ನಿಂದ ನನ್ನ ಮಾನಕ್ಕೆ ಏನೂ ಆಗುವುದೇ ಇಲ್ಲವೇನ?
ಹ್ಮ್
ಇದು
ಏನು ಆಗುವುದಿಲ್ಲ, ನಿಶ್ಚಿತ ನೀವಿರುವುದು.
ಇಷ್ಟು ಚಂದದ ನನ್ನನ್ನು ಕಂಡು ನಿನಗೆ ಏನು ಅನಿಸುವುದೇ ಇಲ್ವೇನಾ?
ಇಷ್ಟು ಚಂದದ್ದ.
ನಾಯಿ ಮರಿ ಇಷ್ಟು ಚಂದದ್ದು.
ಇಷ್ಟು ಚಂದದ ಈ ಹೆಣ್ಣನ್ನು ನೋಡಿಯೂ ನಿನಗೇನು?
ಇಷ್ಟು ಚಂದದ
ನನ್ನಿಂದ ಯಾವ ಅಪಾಯವೂ ನಿಮಗಾಗುವುದಿಲ್ಲ.
ಆ.
ಏನೆಂಬೆ ಮೂಢ ಏನೆಂಬೆ, ಏನೆಂಬೆ ಮೂಢ ಏನೆಂಬೆ ಮೂಢ ಏನೆಂಬೆ, ಏನೆಂಬೆ ಮೂಢನೇ ಪೌರುಷವಿಲ್ಲವೇ? ಏನೆಂಬೆ ಮೂಢನೇ ಪೌರುಷವಿಲ್ಲವೇ? ಏಳಾಕ್ಷಿಯಳ ಮೋಹ ಮೀರಲು ಸರಿಯೇ? ಏಳಾಕ್ಷಿಯಳ ಮೋಹ.